Excuse me sir, order please.
Hi.
ಲೇ, ಎಲ್ರೂ ಹುಟ್ಟು ಬಟ್ಟೆಲಿ ಮನೆ ಬಿಟ್ರೆ ನೀನು ನನ್ನ ಬಿಟ್ಟು ಬಟ್ಟೆಲಿ ಪೊಲೀಸ್ ಸ್ಟೇಷನ್ ಕಳ್ಸ್ಬಿಟ್ಟಲ್ಲೋ. ಪೊಲೀಸ್ನವ್ರು ನನ್ನ ನೆಟ್ ಟೈಟ್ ಮಾಡಿ ಸೀಲು ಹೊಡೆದು ಸಿಂಗಾಪುರ್ ಪಾರ್ಸಲ್ ಮಾಡ್ಬಿಟ್ರು. ಈಗ ನಮ್ಮನ್ನ ಎಲ್ಲಿಗೆ ಪಾರ್ಸಲ್ ಮಾಡ್ಬೇಕು ಅಂತ ಬಂದಿದ್ದೀರೋ?
ಹಾ, ಈಗ ಸಿಂಗಾಪುರ್ಗೂ ಬಂದಿಲ್ವಾ?
ಅಯ್ಯೋ ಕರ್ಮವೇ, ಹೊಡಿಯೋವನ ಹತ್ರ ತಪ್ಪಿಸ್ಕೊಂಡು ಕಡಿಯೋವನ ಹತ್ರ ಬಂದು ಸಿಕ್ಕಾಕೊಂಡಂಗ ಆಯ್ತಲ್ಲಪ್ಪ ನನ್ ಬಾಳು.
ಯಾಕಪ್ಪ, ಒಳ್ಳೆ ಕೆಲಸ, ಹೊಟ್ಟೆ ತುಂಬ ಊಟ, ಮೈ ತುಂಬ ಬಟ್ಟೆ, ಕೈ ತುಂಬ ಸಂಬಳ, ಇನ್ನೇನು ಒಳ್ಳೆ ಹೆಂಡತಿ ಸಿಕ್ಕಿದ್ರೆ ಲೈಫೇ ಸೆಟ್ಲಲ್ಲ. ಹಾ
ಹಾ, ಇನ್ನೆಲ್ಲಿ ಹೆಂಡ್ತಿ?
ಹಾ, ಯಾಕೆ ಹೋಗ್ಬಿಟ್ರಾ?
ಅಯ್ಯೋ ಹೋಗ್ಬಿಟ್ಟಿದ್ರೆ ಚೆನ್ನಾಗಿತ್ತು. ನನ್ನ ಹೆಂಡತಿ ಈ ಕೆಲ್ಸದ ಗ್ಯಾಪಲ್ಲಿ ರೀಪ್ಲೈ ಮಾಡು ಅಂತಾಳೆ.
ಹ್ಮ್, ಏನಂತ?
ಅವಳು ಕೇಳೋ ಪ್ರಶ್ನೆಗೆ ರಾತ್ರಿ ನಾನು ಹೋಗಿ ಅಪ್ಲೈ ಮಾಡ್ಬೇಕಂತೆ.
ಏನನ್ನ?
ಎಣ್ಣೆನಾ?
ಅಯ್ಯೋ,
ಅಯ್ಯೋ, ಆ ಎಣ್ಣೆ ಅಲ್ಲಪ್ಪ, ಕೆಲಸ ಮಾಡೋದ್ ನಾನು, ನೈಟ್ ಹೋಗಿ ಅವಳ ಮೈನ ಎಣ್ಣೆ ಹಾಕಿ ತಿಕ್ಬೇಕಂತೆ.
ಮತ್ತೆ ಹಾ,
ಕರ್ಮ.
ಓ,
ಇಲ್ಲಿ ಬರೋರ್ಗೆಲ್ಲ ಸಪ್ಲೈ ಮಾಡು ಅಂತಾಳಪ್ಪ ಐಟಮ್ಸ್ನ.
ಏನನ್ನ? ಥೂ, ಐಟಮ್ಸಾ?
ಹಂಗಲ್ಲಪ್ಪ, ಇಲ್ಲಿ ಬರೋ ಕಸ್ಟಮರ್ಗೆ ಐಟಮ್ಸ್ನ ಸಪ್ಲೈ ಮಾಡೋದು ಅಂತ.
ಓ, ಅಂದ್ರೆ ನಿನ್ಗೆ ಎರಡನೇ ಬಿಸ್ನೆಸ್ಸು ಇದೆ ಸೈಡಲ್ಲಿ.
ಏ ಹಂಗಲ್ಲ ಇಲ್ಲಪ್ಪ, ತಿಂಡಿ ಇಡ್ಲಿ ವಡೆ ಬೋಂಡ ಸಾಂಬಾರ್ ಸಪ್ಲೈ ಮಾಡೋದು.
ಅದನ್ನ ಮೊದಲೇ ಹೇಳ್ಬೇಕು ತಾನೆ.
ನೀನ್ ಕೇಳ್ಬೇಕು ತಾನೆ.
ಏ, ಯಾರ್ದಿದು ಆನಂದ ಭವನ?
ಆನಂದಾನೂ ನನ್ನ ಹೆಂಡ್ತಿದ್ದಿರ್ದೆ, ಭಾವನಾನು ಅವ್ರದೆ.
ಹ್ಮ್, ನಿನ್ನ ನೋಡಿದ್ರೆ ಗೊತ್ತಾಗ್ತಿದ್ಯಲ್ಲ,
ಎಲ್ಲ ನಿಮ್ ಕೊಡುಗೆನಪ್ಪ.
ದೇವರು ಕೊಡ್ತಾ ಇರ್ಬೇಕು, ಭಕ್ತ ಈಸ್ಕೋತಾ ಇರ್ಬೇಕು.
ಹ್ಮ್ ಏಯ್,
ನಿನ್ನ ಸರ್ ಸರ್ ಮೇಡಮ್,
ಏಯ್,
ಏನ್ ಹರಟೆ ಹೊಡ್ಕೊಂಡು ನಿಂತಿದ್ಯಾ?
ಇಲ್ಲ ಅಂದ್ರೆ ಆಯ್ತು ಅಂದ್ರೆ ಓಕೆ ಅಂದ್ರೆ.
ಸರ್ವ್ ಮಾಡು. ಹಾ,
ಯಾರಿದು ಇಡಂಬಿ?
My wife very slim and beautiful.
ಓಹ್, ಹೌದು, ಮಲ್ಗಕ್ಕೆ ಬರೀ ಮಂಚ ಇದ್ರೆ ಸಾಕು ಅನ್ಕೊಂಡಿದ್ದೆ, ನೀನ್ ನೋಡಿದ್ರೆ ಬೆಟ್ಟಾನೇ ಮಡಗಿದ್ಯಾ.
ಏನ್ ಮಾಡ್ತೀಯಪ್ಪ, ಗ್ಯಾಪ್ ಅಲ್ಲಿ ಸಿಕ್ಕಾಕೊಂಡ್ಬಿಟ್ಟೆ.
ಎಸ್ಕೇಪ್ ಆಗ್ಬಿಡು.
ಹಾ, ಎಸ್ಕೇಪ್ ಆಗ್ಬಿಡು. ಪಾಸ್ಪೋರ್ಟ್ ಇವ್ರ ಕೈಲಿದೆ, ಆಚೆ ಹೋದ್ರೆ ಪೊಲೀಸ್ನವ್ರು ಹಿಡಿತಾರೆ, ಒಳಗೆ ಬಂದ್ರೆ ದೊಣ್ಣೆ ತಗೊಂಡು ಇವ್ರು ಹೊಡಿತಾರೆ. ಏನ್ ಮಾಡೋದು?
ಒಟ್ನಲ್ಲಿ ಹಳೇ ಗೋಡೆ, ಸಿಕ್ಕದವರೆಲ್ಲ ಮೊಳೆ ಹೊಡಿತಾನೇ ಇರ್ತಾರೆ. ನಿಂದು ಒಳ್ಳೆ ಒಂದ್ ಲೈಫ್.
ಸಿಕ್ಕಾಕ್ಸ್ಬಿಟ್ಟು ಏನ್ ಮಾಡ್ತೀಯ ನೀನು? ಎರಡು ಟೈರ್ಗಳ ಮಧ್ಯೆ ಟ್ಯೂಬ್ ತರ ಸಿಕ್ಕಾಕೊಂಡು ಓದಾಡ್ತಾ ಇದ್ದೀನಿ.
ಅಲ್ ನೋಡು ಹೆಂಗ್ ಮಾತಾಡ್ಕೊಂಡ್ ನಿಂತಿದ್ದಾನೆ ಅಂತ. ಅವನಿಗೆಲ್ಲ ನೀನೇ ಸರಿ, ಬಾರೆ.
ಅಯ್ಯೋ, ಪಿನ್ನಲ್ಲಿ ಚುಚ್ಚಿ ಚುಚ್ಚಿ ಪಂಚರ್ ಮಾಡ್ತಾವ್ರ ನನ್ನ.
ನೋಡ್ದಾ
ನಾನೇನಾದ್ರೂ ಇದೇ ಬೆಂಗಳೂರಲ್ಲಿ ಇದ್ದಿದ್ದ ಗ್ರೇಟ್ ವ್ಯಕ್ತಿ ಆಗ್ತಿದ್ನಲ್ಲ.
ನೋಡು. ಏ ವೇಸ್ಟ್ ಬಾಡಿ, ಇಲ್ಲೇನ್ ಮಾಡ್ತಾ ಇದ್ಯಾ?
ಅಯ್ಯೋ ಏನಿಲ್ಲಮ್ಮ, ಎಕ್ಸ್ಕ್ಯೂಸ್ ಮೀ, ಏನ್ ಬೇಕು ನಿಮ್ಗೆ?
ಇದ್ಯಾರು?
She is my second wife.
Oh, wife number two.
Yes.
Naughty fellow.
ಏ thank you.
ದೇಹ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು. ಇಬ್ರಿಬ್ರನ್ನ ಮೇಂಟೈನ್ ಮಾಡ್ತಾ ಇದ್ಯಾ? ಇದು ಆ ಥರದಲ್ಲೇ ಆಯ್ತಾ?
ಇದು ಆ ಥರದಲ್ಲಾಗಿಲ್ಲ, ಆ ಥರದಲ್ಲಾಗಿದ್ದು.
ಓ
ಈ buy one take one free ಅಂತಾರಲ್ಲ, ಆ ಥರ ಅಕ್ಕನ ಮದುವೆ ಆಗಿದ್ದಕ್ಕೆ ಸಿಸ್ಟರ್ ಫ್ರೀ ಅಲ್ವೇನ್ರಿ?
ಓಹೋ,
ಅಯ್ಯಮ್ಮ, ಆಯ್ತಮ್ಮ.
ಏ ಹೋಗ್ ಕೆಲ್ಸ ನೋಡಪ್ಪ. ಬಾ ಅಕ್ಕ.
ಎರಡು ಬೆಟ್ಟಗಳ ಮಧ್ಯೆ ಹಾವರಾಣಿ ಸಿಕ್ಕಾಕೊಂಡು ಸಿಕ್ಕಾಕೊಂಡಿದ್ದೀನಿ ಗುರು.
ಹ್ಮ್,
ದಯವಿಟ್ಟು ಇಲ್ಲಿಂದ ಕರ್ಕೊಂಡು ಹೋಗ್ಬಿಡಮ್ಮ ಪ್ಲೀಸ್.
ನಿನ್ ಹಣೆ ಬರ ಸಾಯಿ.
ಅಮ್ಮ, ನಾನೊಬ್ಬ ಸೂಪರ್ ಮ್ಯಾನ್ ನೋಡ್ದೆ.
ಹೌದಾ?
ಹ್ಮ್, ಗೊತ್ತಾದ್ಮೇಲೆ ಲವ್ ಗಡ್ಡಿ ಆಗಲ್ಲ ಅಂತ ಏನ್ ಗ್ಯಾರಂಟಿ?
ಯಾರೇ ಅದು?
ಯಾವ ತಂದೆ ತಾಯಿನೂ ಮಕ್ಕಳ ಸುಖಕ್ಕೆ ಅಡ್ಡಿ ಬರಲ್ಲ.
ಬಟ್ ನನಗ್ ತಂದೆನೇ ಇಲ್ವಲ್ಲಮ್ಮ.
I am sorry.